ಲೋ ರೆಡ್ಡಿ, ಇವಳ್ದೇನೋ ಓವರ್ ಆಗ್ತೈತಿ ಕಲ. ಇವಳು ಕುಡ್ದವಳ ಇಲ್ವಾ ನಂಗೆ ಗೊತ್ತಾಗ್ಬೇಕು. ಬಾಯಿ ಮೂಸು ಬರಲ್ಲ ಒಂದ್ಸರಿ. ಓಹೋ, ನಾನು ಕುಡ್ದಿದ್ದೀನ ಇಲ್ಲ ಅಂತ ಡೌಟಾ? ಬಾರೇ ಮತ್ಕಿ ಬಾ, ನೀನು ಮೊದಲು ಬಂದು ಬಡ್ಸ್ಕೊಂಡು ಹೋಗು, ಆಮ್ಯಾಗ ಅವಳನ್ನೇ ಹಂಗೆ ಬಡಿತೇನೆ. ಆ ಲೌಡಿನ ಮಾತ್ರ ಇವ ಸುಮ್ಮನೆ ಬಿಡಲ್ಲ. ಏಯ್, ಏನೇ ಮಾಡ್ಕೊಂತೀಯ ಬಿಲ್ಡಪ್ಪು? ನಿನ್ನ ಕೈಲಿ ಏನೋ ಮಾಡ್ಕೊಳಕ್ಕಾಗಲ್ಲ ತಿಳ್ಕೋ ಅದನ್ನ. ನಾನು ಒಳ್ಳೆಲೆ ಹುಟ್ಟಿ ಬೆಳ್ದಿರೋದು, ನನ್ನ ಮುಂದೆ ಎಲ್ಲ ನಿನ್ನ ದರ್ಪ ತೋರ್ಸಕ್ ಬರ್ಬೇಡ. ಕುಡ್ದಿದ್ರೆ ನಿಮ್ಮ ಮನೆಗೆ ಇಟ್ಕ, ನನಗೇನು ಮಾತಾಡಕ್ ಬರ್ಬೇಡ ನೀನು. ಹಾಂ, ನೀನೇ ನಮ್ಮ ಮನೆಗೆ ಬಂದಿದ್ದೀಯಂತೆ. ಇದು ನಮ್ಮ ಮನೆ ಕಣೆ, ಮುಚ್ಕೊಂಡು ಹೋಗ್ತಿರಲೇ. ನಿಮ್ಮ ಮನೆಯಾಗ ಇಟ್ಕೋ ದರ್ಪ ಅಂತೆ, ನಮ್ಮ ಮನೆಯಾಗೆ ಇಟ್ಕೊಂಡು ನೀವು ಹೋಗ್ತೀರೇ. ಮಮ್ಮ ನೋಡ್ ಮಮ್ಮ, ಅವ್ರು ಬೇರೆ ಹಿಂದೆ ನಿಂತ್ಕೊಂಡು ನೋಡಕತ್ತಾವೆ ಒಳ್ಳೆ ಕತ್ತೆಗಳು ನೋಡ್ದಂಗ. ಏನ್ ಮಂದಿದು ನೋಡೇ ಇಲ್ಲ ಮನೆ ಜಗಳನ, ಹೆಂಗ್ ನೋಡ್ತಾವ್ರ ನೋಡು.
ಏನೇ ಹಾ ಬಾಳ ಕೆಣಕಕತ್ತೀಯ ನೋಡು, ಕಣ್ಣಿದಾವೆ ನೋಡಕ ಕಣೆ. ಹಂಗ ನೋಡು, ಒಳಗ್ ಕರ್ಕೊಂಡೋಗಿ ಜಗಳ ಮಾಡ್ರೆ ರೋಡಲ್ಲಿ ನಿಂತ್ಕೊಂಡ್ ನೋಡಿದ್ರೆ ಮಂದಿ ನೋಡ್ತಾರ, ನೀ ಏನ್ ಮಾತಾಡೋದು? ನೋಡಕತ್ತಾನೆ ಅಷ್ಟೊತ್ತಿಂದ ದೊಡ್ಡ ದೊಡ್ಡ ಮಾತಾಡ್ತಿ.
ಏಯ್, ಏನೇ ಮಾಡ್ಕೊಂತೀಯ ನೀನು? ಏನ್ ಮಾಡ್ಕೊಂತೀಯ ಅಂತ ಹೇಳ್ತಿರೋದು? ನಿನ್ ಗಂಡ ಊರಲ್ಲಿ ಇಲ್ದೇ ಇದ್ದಾಗ ಇನ್ನೊಬ್ಬನ ಜೊತೆ ಸುತ್ತಾಡ್ತಿದ್ ನೋಡಿ ನೀನು, ನನ್ಗೇನೇ ಮಾತಾಡ್ತೀಯಾ?
ಎಲ್ಲ ಲೌಡಿ ನಿನ್ನ ಇರು, ಬಂದೆ ಒಂಚೂರು ನಿನ್ಗೆ ಐತಿ.
ಏ ಅಲ್ಲ ಕಣೆ ಲಕ್ಷ್ಮಿ, ಅವಳಂದಿದ್ರಾಗ ಏನೇ ತಪ್ಪೈತೆ? ಎದಕ್ಕೆ ಜುಟ್ಟು ಹಿಡ್ಕಂತಿ ನೀನು? ನಮ್ಮ ಮನೆ ವಿಚಾರದಲ್ಲಿ ಎದಕ್ಕೆ ತಲೆ ಬರ್ತಿ? ಎದಕ್ಕೆ ಜುಟ್ಟು ಹಿಡ್ಕೊಂಡು ಹೇಳ್ದು ಬಿಡೆ. ಏ ಬಿಡೆ ಬಿಡೆ ಜುಟ್ನ ಬಿಡೆ, ನಿನ್ನಷ್ಟೇ ಶಕ್ತಿ ನನಗೂ ಇದೆ ಬಿಡೆ.
ಏ ಅತ್ತೆ, ಸುಮ್ನೆ ನಿಂತ್ಕೊಂಡ್ಬಿಡ್ಬೇಕು ನೀನು. ಇವಳ ವಿಚಾರಕ್ಕೆ ಏನಾರು ಬಂದ್ಗಿಂದಿ ಅಂದ್ರ ನೋಡು, ಕ್ರಾಚಾರ ನೆಟ್ಗಿರಕ್ಕಿಲ್ಲ. ಈಗ ಇವಳು ಜುಟ್ಟು ಹಿಡ್ದು ನೀನ್ ನೆಕ್ಸ್ಟ್ ನಿನ್ ಜುಟ್ಟು ಹಿಡಿಬೇಕಾಗುತ್ತಾ? ಮುಚ್ಕೊಂಡ್ ನಿಂತ್ಕೊಂಬೇಕಷ್ಟೇ. ಏಯ್, ಏನೇ ಶಕ್ತಿ ಇರೋದ್ ನಿನ್ಗ? ಜೋಳದ ರೊಟ್ಟಿ ಬಡ್ದು ತಿಂದು ನನ್ಗ ಅಷ್ಟ್ ಶಕ್ತಿ ಇಲ್ಲ, ನಿನ್ಗೇನೆ ಶಕ್ತಿ ಇರೋದ್ ನಿನ್ಗ? ಬಾರೆ ನನ್ ಮುಂದೆ ದರ್ಪ ತರ್ಸೆ ನೀನು. ಏ ಲೌಡಿ, ಏನ ಮಾತಾಡೋದ್ ನೀನು? ಐತಿರು ನಿನ್ಗೆ. ಜಯಮ್ಮಕ್ಕ ಹಿಂದಕ್ ಸರ್ಕ, ಮಧ್ಯಕ್ಕೆ ಹಾಕಂತೀನಿ. ನೀನು ಬಡಿ, ನಾನು ಬಡಿತೀನಿ. ಈ ಲೌಡಿಗೆ ಇವತ್ತು ಮಾತ್ರ ಉಳಗಾಲಿಲ್ಲ. ಇನ್ನೊಂದ್ಸರಿ ಒಬ್ರು ಮನೆ ಹಾಳ್ ಮಾಡಕ್ ಬರ್ಬಾರ್ದು, ಒಬ್ರು ಮನೆ ಮಾತಾಡಕ್ ಬರ್ಬಾರ್ದು ಇವಳು. ಅಷ್ಟು ಕ್ರಾಚರ ಬಿಡ್ತೀನಿ. ಏ ರೆಡ್ಡಿ, ರೆಡ್ಡಿ ಬಾವ ಬಾರೋ, ಬಿಡ್ಸ್ಬಾರೋ. ದಮ್ ಇದ್ರ ಬಿಡ್ಸು ನೀನು. ನಿನ್ ತಿಕ್ಕದಾಗ ದಮ್ ಐತಂದ್ರ ಬಂದ್ ಬಿಡಿಸ್ಲೇ, ಇಲ್ಲ ಮುಚ್ಕೊಂಡ್ ಹಿಂದಕ್ ಸರ್ಕೊಂಡ್ಬಿಡ್ಬೇಕು. ಏನಾದ್ರೂ ಮದ್ಗಿದಾಗ ಬಂದಿ ಅಂದ್ರ ನೋಡು, ಆ ಬಾಟ್ಲ್ನ ಹೊಡೆದ್ ನಾನ್ ನಿನಗ್ ಚುಚ್ಚಿ ಬಿಡ್ತೀನಿ. ಮುಚ್ಕೊಂಡ್ ಹಿಂದಕ್ ಸರ್ಕ.
ಏ ಯವ್ವ, ಕೋಪ ಮಾಡ್ಕವ ಹಿಂದಕ್ ಸರ್ಕಳ್ಳೆ. ಲಕ್ಷ್ಮಿ ರೌದ್ರ ತರ ತಾಳದ್ರ ಅಷ್ಟೇ, ನಮ್ಗುಳ್ಗಾಳಿಲ್ಲ. ಸರ್ಕಳ್ಳೆ ಹಿಂದಕ್ಕ, ಹೆಂಗಾರ ಪಡ್ಕೊಳ್ಳಿ. ಆಮೇಲೆ ಸಮಾಧಾನ ಮಾಡಿದ್ರೆ ಆಯ್ತು. ಈಗ ಏನಾರು ಸಮಾಧಾನ ಮಾಡಕ್ ಹೋದ್ರೆ ಎರಡು ಜಡೆ ಮಧ್ಯೆ ಸಿಗಾಕೊಂಡಂಗ ಆಯ್ತವ. ಅವಳ ಕೈಯಾಗ ನೋಡಿದ್ರ ಬಾಟ್ಲ್ ಐತಿ, ಚುಚ್ಚು ಬಿಡ್ತಾಳ. ಇವಳು ನೋಡಿದ್ರ ರೋಗದ್ರ ತರ್ದಂಗ ಅವಳ. ನಡಿ ಹಿಂದಕ್ಕ.
ಓ ಪಾಪ, ನೀನೆಲ್ಲ ನಮ್ಮ ಅಣ್ಣನ ಮಗಳನ್ನ ಹಂಗ ಹಂಗ ಆ ಸ್ಥಿತಿಲಿ ಬಿಟ್ಟು ಹೋಗುವಂತಿಯಲ್ಲ. ಅವಳು ನೋಡಿದ್ರೆ ಜುಟ್ಟು ಹಂಗೆ ಹಿಡ್ಕೊಂಡವಳ. ಲೋ ಬುಡಿಸ್ಲ ಒಂಚೂರು. ಅಯ್ಯೋ ಲೋ ಪಾಪ, ನೀನು ಎಷ್ಟು ಧೈರ್ಯವಂತ ಅನ್ಕೊಂಡಿದ್ದೆ, ಇಷ್ಟೊಂದು ಎದುರು ಪುಕ್ಕನಲ್ಲ ನೀನು.
ಯವ್ವ, ಎದುರು ಪುಕ್ಲ ಗಿದ್ರು ಪುಕ್ಲ ಅನ್ನೋದೇನಿಲ್ಲ. ಜೀವಿದ್ರ ಇನ್ನೊಂದ್ ಹುಡುಗಿ ಮದುವೆ ಆಗ್ಬೋದು, ಜೀವನ ಇಲ್ಲ ಅಂದ್ರೆ ಏನ್ ಮಾಡ್ತಿ? ನೀನಾದ್ರೂ ಅಷ್ಟೇ, ಜೀವಿದ್ರೆ ಇನ್ನೊಂದ್ ಸೊಸೆ ತಂದ್ ನೋಡ್ತಿ, ಜೀವನ ಇಲ್ಲ ಅಂದ್ರೆ ಏನ್ ಮಾಡ್ತಿ? ಸರ್ಕ ಹಿಂದಕ್ಕ.
ಏ ಲಕ್ಷ್ಮಿ, ಕರ್ಕಂಬ ಮಧ್ಯಕ್ಕ ಅವಳ. ಅಲೌಡಿನ ಮಧ್ಯಕ್ಕೆ ಕೂರ್ಸು. ನಾನು ಬಡಿತೀನಿ, ನೀನು ಬಡಿ, ಇಬ್ರು ಬಡಿದು ಅಲೌಡಿಗೆ ಐತಿ ಇವತ್ತು. ಕರ್ಕಂಬ ಮಧ್ಯಕ್ಕ.
ಅಲ್ಲ ಕಣತ್ಕೆ, ಅಷ್ಟೊತ್ತಿಂದ ನೋಡಕತ್ತಾನೆ ಕಣಕ್ಕ.
ನೋಡ್ದ ಹೆಂಗ್ ಮಾತಾಡ್ತಾಳೆ ಇವಳು? ನಿಮ್ಮನೆ ಸುದ್ದಿ ನೋಡ್ಕ, ನಿಮ್ಮನೆ ಸುದ್ದಿ ನೋಡ್ಕ ಅಂತೇಳಿ ತೋರಿಸ್ತೀನಿ ಇರು, ನಮ್ಮನೆ ಸುದ್ದಿ ಯಾವುದು ಮಂದಿ ಮನೆ ಸುದ್ದಿ ಯಾವುದು ಅಂತೇಳಿ. ಈ ಲೌಡಿ ನೆನ್ ಮೊನ್ನೆ ಬಂದಾಳ, ಮುಚ್ಕೊಂಡ್ ಮನೆ ಒಳಗಿರೋದ್ ಬಿಟ್ಟು ನಮ್ಮನೆ ಸುದ್ದಿ ಮಾತಾಡ್ತಾಳ ಬಂದು. ಐತಿ ಒಳಗಿರು ಇವತ್ತು ಒಂದೊಂದೇಟುವೆ ಒಂದೊಂದ್ ಅದ್ಗೆನುವೆ ಬೆಂಡೆತ್ತ ತರಬೇಕು ಇವಳಗ. ಜೀವನದಾಗ ನೆನ್ಸ್ಕೊಂಬೇಕು ಇನ್ನೊಂದ್ಸರಿ ಯಾರ ವಿಚಾರನ ಮಾತಾಡ್ದಂಗ.
ಮಾಮ ಮಾಮ ನೀನೇನ್ ನೋಡಕತ್ತೀಯ? ಬಂದ್ ಬಿಡಿಸ್ಲೇ. ಅಲ್ಲೇನ್ ಬಾಯ್ ಬಿಟ್ಕೊಂಡು ನೋಡಕತ್ತೀಯ? ಅತ್ತೆ ನೀನಾರು ಬಿಡ್ಸತ್ತೆ, ಜುಟ್ಟಿಡ್ಕೊಂಡೋಳೆ.
ಆ ನಿಮ್ಮ ಅತ್ತ ಬರ್ತಾಳ, ನಿಮ್ಮ ಮಾವು ಬರ್ತಾನ, ಬರಕೇಳನು ಒಂದ್ ಹೆಜ್ಜೆ ಮುಂದಕ್ಕಿಡುವನು. ಲಕ್ಷ್ಮಿ ಲಕ್ಷ್ಮಿ ಆಗಿದ್ರೆ ಒಳ್ಳೇದು. ಲಕ್ಷ್ಮಿ ಏನಾರು ಮಹಾಕಾಳಿ ಆದ್ರ ಹೆಂಗಾಗ್ತಾಳ ಅಂತ ನಿಮ್ಮ ಮಾವಂಗೂ ಗೊತ್ತು, ನಿಮ್ಮ ಅತ್ತೆಗೂ ಗೊತ್ತು. ಕೇಳ್ಬೇಕಾರ ಒಂಚೂರು. ಆಮ್ಯಾಗ ಐತಿ ಲೌಡಿ, ನನ್ ಬಗ್ಗೆ ಮಾತಾಡ್ತಿ, ನನ್ ಗಂಡನ ಬಗ್ಗೆ ಮಾತಾಡ್ತಿ ನೀನು. ಚೋಟ್ ಹುದ್ದಿಲ್ಲ ಇಷ್ಟುದ್ದ ನೀನು. ಏನೋ ಪುಟ್ಕೋಸಿ ಒಂದ್ ಲಂಗ ಹಾಕೊಂಬಂದಾಳ, ಪುಟ್ಕೋಸಿನ ಫಸ್ಟ್ ಕೆಳಕ್ ಕಟ್ಕೊಂತಿದ್ರಂತ ಅಂತ ಮೈ ಮುಚ್ಕೊಂಬಂದಿದ್ಯಾ, ಮೇಲೊಂದ್ ಜಾಕೆಟ್ ಹಾಕೊಂಡು ನಾಚ್ಕಿಲ್ದೋಳ ನೀನ್ ನನ್ ಬಗ್ಗೆ ಮಾತಾಡ್ತಿ. ಕುಂದ್ರ ಕೆಳಕ ಕುಂದ್ರ ಅಂತ ಹೇಳಿದ್ದು.
ಏ ಏನೇ ದರ್ಪ ತೋರಿಸ್ತೀಯಾ? ಓ ಇದನ್ನೆಲ್ಲ ಫೋನಾಗ ಬಿಟ್ಬಿಡ್ತೀನಿ ನೋಡು, ವಿಡಿಯೋ ಮಾಡಿ. ಆಮೇಲೆ ಎಲ್ಲಾರು ಪೊಲೀಸರೆಲ್ಲ ನಿನ್ನ ನೋಡಿಕೊಂಬಂದ್ಬಿಡಿತಾರೆ.
ಓಹೋ, ಫೋನಲ್ಲಿ ಮಾಡ್ತೀಯನ? ಏ ಏ ರೆಡ್ಡಿ ಬಾವ, ಮಾಡು, ವಿಡಿಯೋ ಮಾಡ್ಲೆ ಮಾಡ ಅಂತ ಹೇಳಿದ್ದು. ಯಾವ ಪೊಲೀಸ್ ಬರ್ತಾನ, ಯಾವ ಪೊಲೀಸ್ ರಾಣಿ ಬರ್ತಾಳ ನೋಡ್ತೀನಿ ನಾನು. ಮಾಡು. ಈ ಲೌಡಿ ಮಾತಾಡ್ಬೇಕಾರೆ ಯಾವ ಪೊಲೀಸ್ ಇದ್ದಿಲ್ಲ, ಇವಾಗ ಬರ್ತಾನ. ಯಾವ ಬೊಡ್ಡೆ ಇದ ಬರ್ತಾನೆ, ಯಾವ ಪೊಲೀಸ ಬರೋದು? ಹಾ, ಹೆಣ್ಮಕ್ಳ ವಿಚಾರದಾಗ ಹಿಂಗ್ ಜಗಳ ಮಾಡಿದಾಗ ಪೊಲೀಸ್ ಅಂದ್ರೆ ಎದ್ರಕೊಂಡ್ಬಿಡ್ತೀವ. ಏ ಮಾಡ ರೆಡ್ಡಿ ಬಾವ, ಏ ಮಾಡ್ಲೆ.
ಬಿಡೆ, ನಂಗೆ ಜುಟ್ಟು ನೋಯ್ತೈತೆ, ಎಷ್ಟೊತ್ತು ಹಿಡ್ಕೊಂತೀಯ ಬಿಡೆ, ನಂಗೆ ಕೂದಲು ನೋಯ್ತೈತೆ ಬಿಡೆ. ಅಯ್ಯೋ ನೀನೇನು ಹೆಂಗ್ ಹಿಡ್ಕೊಂಡಿದ್ಯಾ ಬಿಡೆ.
ನಾನೇನ್ ಹಿಡ್ಕೊಂಡ್ರದು, ಜಯಮ್ಮ ಹಿಡ್ಕಂತಲ್ ನೋಡು. ಏ ಜಯಮ್ಮಕ್ಕ ಹಿಡ್ಕ, ಈ ಲೌಡಿನ ಮಾತ್ರ ಇವತ್ತು ಸುಮ್ಮನೆ ಬಿಡೋದು ಬೇಡ, ಹಿಡ್ಕ ಹಿಡ್ಕ. ಮಾತಾಡ್ತೀಯನೇ ಮಾತಾಡ್ತೀಯನೇ ಲೌಡಿ, ಇನ್ನೊಂದ್ಸರಿ ನಮ್ಮ ಬಗ್ಗೆ ಮಾತಾಡ್ತೀಯನೇ? ಹಾ, ನೋಡಕತ್ತಾನೆ, ಮಾತಾಡ್ತೀಯನೇ?
ಏಯ್ ಬಿಡ್ರೆ, ಜುಟ್ಟು ನೋಯ್ತೈತೆ ಬಿಡ್ರೆ. ಏನೇ ಇಬ್ರು ಸೇರ್ಕೊಂಡು ಓದಿತೀರಾ ಬಿಡ್ರೆ.
ಬರೀ ಕಾಲ್ ಇಟ್ಟೀವಿ, ಇನ್ನ ಒದ್ದಿಲ್ಲ, ಈಗ ಒದಿತೀವಿ ಇರು.
ಇನ್ನ ನಾಲ್ಕು ಬಡಿ ಲಕ್ಷ್ಮಿ, ಇನ್ನ ನಾಲ್ಕು ಬಡಿ ಜಯಮ್ಮಕ್ಕ. ಅದ್ಗೆ ಬಿಡ್ಬೇಡಿ. ಏನೋ ಮಾತಾಡ್ತಾಳ. ಹಾ, ಚೋಟ್ ಉದ್ದಿಲ್ಲ ಇಷ್ಟುದ್ದ ಮಾತ್ ನೋಡ, ಮುಂಡೇರ್ ಪಂಡೇರ್ ಅಂತ ಮಾತಾಡ್ತಾಳ. ಏನೋ ಮಾತಾಡೋರಿ ಲೌಡಿ, ಸರಿಯಾಗಿ ಬಡೀರಿ.
ಏಯ್ ಬಿಡ್ರೆ, ನೀವೇನು ಹೆಂಗೆ ಹೆಣ್ಮಕ್ಳೇನೆ ಯಾವ ಥರ ಓದಿತಿದ್ದೀರಾ ನೋಡ್ರೆ. ಬಿಡ್ರೆ ಬಿಡ್ರೆ, ತೊಡಗಲಿಲ್ಲ ಬಿಡ್ರೆ.
ಏನ ಬಿಡೋದ್ ನಿನ್ನ, ಏನೇ ಬಿಡೋದು? ಮಾತಾಡ್ತೀಯ ನಮ್ಮ ಬಗ್ಗೆ ನೀನ್ ಇನ್ನೊಂದ್ಸರಿ ಮಾತಾಡ್ತೀಯ ಅಂತ ಕೇಳ್ತಿರೋದು. ಭಯಂ ಜಯಮ್ಮ ಫಸ್ಟ್ ಆ ಬಾಟ್ ನೋಡಿ ಒಡ್ ಚುಚ್ಚಿ ಲೌಡಿಗ, ಸುಮ್ಮನೆ ಬಿಡ್ಬೇಡ. ಚುಚ್ಚು ಹೋದ್ರೈತಳ ಇಂತ ನಿನ್ನ ಒಬ್ಳು ಹುಟ್ಟಬಾರ್ದು, ಊಟಕ್ ಬಿಡ್ಬಾರ್ದು, ಇದ್ದಂಗ ಕ್ಯೂಚಾಕ್ ಬಿಡ್ಬೇಕು. ಚುಚ್ಚ ಅಂತ ಹೇಳಿದ್ದು.
ಹೌದಲ್ಲ ಲಕ್ಷ್ಮಿ, ಇವಳೇ ನನ್ನ ಸೌತೆಯಾಗಿ ಬರ್ತಾಳ, ಅವನು ಕರ್ಕೊಂಬತ್ತಾನ. ಐತಿರು ಇವಳ್ಗ, ಇವಳು ಉಳ್ಗಾಲ ಇಲ್ಲಿ ಇವತ್ತು. ಲೇ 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 ಬುಡೆ, ನೀನೇನೆ ಬಾಟ್ಲು ನಂಗೆ ಚೂರು ಮಾಡ್ಬಿಟ್ಟೆ ಬಿಡೆ. ಏನೇನು ಯಾವ ತಪ್ಪು ಮಾಡಿಲ್ಲ, ಇನ್ನೊಂದ್ಸಲ ನಿನ್ ಬಗ್ಗೆ ಚಿಂತೆಗೆ ಬರಲ್ಲ ಬಿಡೆ. ಬಿಟ್ಟು ಬಿಡೆ ನನ್ನ, ಬಿಟ್ಟು ಬಿಡೆ. ಲಕ್ಷ್ಮಕ್ಕ ಬಿಡು, ಲಕ್ಷ್ಮಿ ಇವಳಿಗೈತೆ ಬಿಡು ಬಿಡು. ಇನ್ನು ಇವಳು ನನ್ನ ಕುರಿ ಕಣ, ಅದು ಹೆಂಗೆ ತಪ್ಪಿಸ್ಕೊಂಡ್ಬಿಡ್ತಾಳ, ತೆಗ್ದು ಚುಚ್ಚು ಬಿಡಲ್ವಾ? ಕುಂದ್ರೆ ಕೆಳಕ ಕುಂದ್ರಂತ ಹೇಳಿದ್ದು.
ನೀನ್ ಹೇಳ್ದಂಗೆ ಕುಂತ್ಕೊಂಡಿನಿ ತಾನೇ, ಯಾಕೆ ಕತ್ತತ್ರ ಇಡ್ತಿ? ಎತ್ತು ಮ್ಯಾಕ ಎತ್ತು. ಏನೇ ಏನೇ ನನಗೆ ಸೌತಿಯಾಗಿ ಬತ್ತೀಯನೇ? ಏಯ್, ತಿಕ್ಕ ಮುಚ್ಕೊಂಡು ಹೋಗ್ತಿರ್ಬೇಕಷ್ಟೇ. ಮನೆ ಖಾಲಿ ಮಾಡ್ಕೊಂಡು ಹೋಗಿಲ್ಲ ಅನ್ಬೇಕಲ್ಲ ನಿನ್ನ. ತೆಗ್ದು ನಿಜವಾಗ್ಲೂ ಚುಚ್ಚೇ ಬಿಡ್ತೀನಿ. ಹೋಗ್ತಾ ಇರ್ಬೇಕು, ಏನೋ ಹೋಗ್ತಿರ್ಬೇಕು. ಯವ್ವ, ಅತ್ತೆ ಮಾವ ಎಷ್ಟು ಕಟುಕ್ರಾಗಿರೇ ನೀವು. ಕರ್ಕೊಂಬರತ್ ಕರ್ಕೊಂಬಂದ್ಬಿಟ್ಟು ಇವಳು ಚುಟ್ಟವಳೆ, ಅವಳು ಹೊಡಿಯಕತ್ತಾಳೆ. ಸುಮ್ಮನೆ ನಿಂತಿರಲ್ರೆ, ಫಸ್ಟ್ ಬಂದು ಬಿಡಿಸ್ರೆ. ನಿಮ್ಗೇನೇ ಬಂದಿರೋದು ಮಾವ ಅತ್ತೆಯೋ? ಏಯ್, ಶಟ್ ಅಪ್ your mouth. ಏನೇ ಮಾತಾಡೋದು, ಏನು ಮಾತಾಡೋದು ಅಂತ ಕೇಳಕತ್ತಿರೋದು? ಏನೋ ಓಲಿ ಪಪ್ಪ ಅಂತ ಬಿಟ್ಟಷ್ಟು ಭಾಳ ಹಾರಾಕೊಂತಿ. ಏನೇ, ಯಾವ ಮಾವನೇ ಕಾಪಾಡೋದು ನಿನ್ನ? ಯಾವ ಅತ್ತೆ ಕಾಪಾಡೋದು? ಇನ್ನೊಂದ್ಸರಿ ನೋಡು, ಮಾತು ಕೀತಾಡಿ ಅಂದ್ರ ನಾನು ಮನೆ ಒಳಗೆ ಹೋಗ್ತೀನಿ. ತಿಕ್ಕ ಮುಚ್ಕೊಂಡು ಬಂದು ಕೆಲಸ ಮಾಡ್ಕೊಂಡು ಬಿದ್ದಿದ್ರೆ ಮನೆಯಾಗಿರ್ಬೇಕು, ಇಲ್ಲ ಅಂದ್ರೆ ಹೋಗ್ತಿರ್ಬೇಕಷ್ಟೇ. ಅಯ್ಯೋ ಜಯಮ್ಮಕ್ಕ, ನೀನು ಹೇಳಿದ ಕೆಲಸ ಮಾಡ್ತೀನಿ. ನಿನ್ನ ಕಾಲಾಗ ಹೇಳಿದ್ನ ಕೈಯಾಗ ಮಾಡ್ತೀನಿ ಕಣಕ್ಕ. ಇನ್ನೊಂದ್ಸರಿ ಹಿಂಗೆ ಚಾ ಇದೆಲ್ಲ ಬಾಟ್ಲೆಲ್ಲ ಹೊಡೆದು ಹಿಡ್ಕೊಂಬೇಡ ಕಣಕ್ಕ, ನಿಂದ ಅಮ್ಮಯ್ಯ ಅಂತೀನಿ. ಇನ್ನೊಂದ್ಕಿತ ಯಾರ ಬಗ್ಗೆನೂ ಮಾತಾಡಲ್ಲ, ಈ ಲಕ್ಷ್ಮಿ ಅಕ್ಕನ ಬಗ್ಗೆನೂ ಮಾತಾಡೋಕೆ ಹೋಗಲ್ಲ. ಇವಳು ಕಾಳಿ ಅವತಾರ ನನಗೆ ತೋರಿಸ್ಬಿಟ್ಲು. ನೋಡಕ್ ಮಾತ್ರ ಮೆತ್ತಗಿದ್ರೆ ಲಕ್ಷ್ಮಿ ಒಲುದ್ರ, ಇಲ್ಲ ಅಂದ್ರೆ ಕಾಳಿ ಮಹಾಕಾಳಿ ಅನ್ನೋದು ಗೊತ್ತಾಗ್ಬಿಟ್ಟೈತಿ. ಇನ್ನೊಂದ್ಸರಿ ಇಂಥ ಕೆಲಸ ಮಾಡಕ್ಕಿಲ್ಲ. ಇನ್ನೊಂದ್ಸರಿ ಯಾರ ಜೊತೆಗೂ ಜಗಳಕ್ಕೆ ಹೋಗಕ್ಕಿಲ್ಲ ನಾನು. ಕೈ ಮುಗಿದು ಕೇಳ್ತೀನಿ, ಬಿಟ್ಬಿಡು ಜಯಮ್ಮಕ್ಕ, ಬಿಟ್ಬಿಡು.
ಬಿಟ್ಬಿಡು ಅಂತ ಜಯಮ್ಮಕ್ಕನ್ ಕೇಳಿದ್ರೆ ಅದ್ ಹೆಂಗೆ ಬಿಟ್ಬಿಡ್ತಾರೆ? ಹಾ, ಅದ್ಕೇನ್ ಕೇಳಿದ್ರೆ ಅದ್ ಹೆಂಗ್ ಬಿಟ್ಬಿಡ್ತಾರೆ? ನನ್ನ ನೆಂಟ್ರಿಗೆ ಅನ್ಬಿಟ್ಟು ನೀನು ಅವ್ರ ಹತ್ರ ಕ್ಷಮೆ ಕೇಳಿದ್ರೆ ಬಿಟ್ಬಿಡ್ಬೇಕಾ ನಿನ್ನ? ನನ್ನ ನೆಂಟ್ರ ಹತ್ರ ಕ್ಷಮೆ ಕೇಳಿ. ಹೆಂಗಂದೆ ನೀನು ಲೌಡಿ? ಕೇಳು ನನ್ ಗಂಡ ನನ್ನ ನೆಂಟ್ರ ಹತ್ರ.
ಲಕ್ಷ್ಮಕ್ಕ ಲಕ್ಷ್ಮಕ್ಕ, ನಿನ್ ಕೈ ಮುಗಿದು ಕೇಳ್ತೀನಿ, ಬಿಡಿಸ್ಬಿಡಕ್ಕ. ಇನ್ನು ಯಾವತ್ತು ನಿನ್ ಸ್ವಂತ ಕೈಲಿ ಜಯಮ್ಮನ್ ಸಿಂತ ಕೈಲಿ ಯಾವತ್ತು ಬರಕಿಲ್ಲ ಕಣಕ್ಕ. ನನ್ನ ಪಾಡಂಗೆ ನನ್ನ ಮನೇಲಿ ಕೆಲಸ ಮಾಡ್ಕೊಂಡ್ ಬಿದ್ದಿರ್ತೀನಿ. ಇವ್ರು ಸಿಂತಕ್ಕೆ ಹೋಗಲ್ಲ, ಅವ್ಳ ಗಂಡನ ಸಿಂತಕ್ಕೆ ಹೋಗಲ್ಲ. ಈಗ ಏನಾರು ನಮ್ಮ ಊರಿಗೆ ಹೋಗ್ಬಿಟ್ರೆ ನಮ್ಮ ಅಪ್ಪಗೆ ಕ್ಯಾರೆ ತಗೊಂಡು ಬಡ್ದಾಗ್ಬಿಡ್ತಾನೆ ಕಣಕ್ಕ. ನಿಮ್ಮ ಅತ್ತೆ ಮನೇಲಿ ಇಷ್ಟು ದಿನ ಇದ್ದು ಬರೋಗು ಅಂತ ಕಳ್ಸೋನೆ, ಹೋಗೋಂಗಿಲ್ಲ ಬಿಡೋಂಗಿಲ್ಲ. ಟ್ರೈನ್ ಟಿಕೆಟ್ ಬುಕ್ ಮಾಡ್ಬಿಟ್ಟವನೆ. ಅಕಸ್ಮಾತ್ ಏನಾರು ನಾನು ಏನಾರು ಈಗ ಹೋಯ್ತೀನಿ ಅಂದ್ರೆ ಬೆಟ್ಟಾರಿ ಮಟ್ಟ ಹೊಡ್ದಾಗ್ಬಿಡ್ತಾನೆ ನಮ್ಮ ಅಪ್ಪ. ಬೆಂಗಳೂರಾಗ ಅದು ಹೆಂಗ್ ಹುಡಿಕೊಂಬರ್ತೀವಿ ಮಾಡ್ತಿ ಕರ್ಕೊಂಡು ಹೋಗಕ್ಕೆ ಮಾಡಕ್ಕಂತೇಳಿ ಅವ್ರು ಇಲ್ಲ ಬಿಟ್ಟು ನನ್ನ ಟೂರ್ಗೆ ಹೋಗ್ಬಿಟ್ಟವ್ರೆ ಕಣಕ್ಕ. ನಿಂದ ಅಮ್ಮಯ್ಯ ಅಂತೀನಿ ಕಣಕ್ಕ. ಇನ್ನೊಂದ್ಸರಿ ಇಂಥ ಕೆಲಸ ಮಾಡಕ್ಕಿಲ್ಲ ಕಣಕ್ಕ. ಬೇಕಾದ್ರೆ ಹೊಡೆದು ಬಿಡು ಒಂದೆರಡು ಏಟ. ಬೇಕಾದ್ರೆ ಇಲ್ಲೇ ಈ ಜಯಮ್ಮಕ್ಕನ ಕಾಲು ಕೆಳಗೆ ಬಿದ್ದಿರ್ತೀನಿ, ಅವಾಗ ಕಾಲಲ್ಲಿ ಹೇಳಿದ್ನ ಕೈಯಲ್ಲಿ ಮಾಡ್ತೀನಿ ಕಣಕ್ಕ. ಇನ್ನೊಂದ್ಸರಿ ಇಂಥದ್ದು ಮಾಡಕ್ಕಿಲ್ಲ ಕಣಕ್ಕ.
ಇವಾಗೇನೋ ಹೋಗ್ಲಿ ಪಾಪ ಅಂತ ಕ್ಷಮಿಸ್ತಿರ್ಬೋದು, ಆದ್ರೆ ಇದೇ ರಿಪೀಟ್ ಆಗ್ಬೇಕಲ್ಲ. ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಇಲ್ದಿರೋದೆಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡೋದು ಆಡೋದು ಬೀಳ್ಬೇಕಲ್ಲ ಕಿವಿಗ. ಆಮ್ಯಾಗ ಈಗ ಮಹಾಕಾಳಿ ಅವತಾರ ತೋರ್ಸಿನಿ, ಆಮೇಲೆ ರೌದ್ರ ಅವತಾರ ತೋರ್ಸ್ಬೇಕಾಗುತ್ತ ನಿನ್ಗ. ತಿಳ್ಕ ಅದ್ನ. ಎಲ್ಲ ಅವತಾರನು ಕಂಡಿಡ್ಕಂಡೆ ಈ ಲಕ್ಷ್ಮಿ ಆಗಿರೋದು ತಿಳ್ಕೊಂಡು ನಡ್ಕೊಂಡು ಹೋದ್ರ ಈ ಮನೆಯಾಗಿರು, ಇಲ್ವಾ ತಿಕಾ ಮುಚ್ಕೊಂಡ್ ಗಂಟು ಮೂಟೆ ಕಟ್ಕೊಂಡು ಹೋಯ್ತಾ ಇರು. ನಿಮ್ಮ ಅತ್ತೆ ನಿಮ್ಮ ಮಾವ ಹೇಳೋದಲ್ಲ, ನಾನ್ ಹೇಳಕತ್ತಾನಿ. ಈ ಮಾತೇನಾರು ಯಾರು ಪಾಲಿಸ್ಲಿಲ್ಲ ಅನ್ಬೇಕಲ್ಲ, ಅವ್ರಿಗೂ ಐತಿ. ದೊಡ್ಡಕ್ಕಿ ಏನನ್ನೋದು ನೋಡಲ್ಲ, ಬಾವ ಅನ್ನೋದು ನೋಡಲ್ಲ, ತಿಳ್ಕ ಅದ್ನ.
ಹ್ಞೂ ಸರಿ ಕಣೆ ಲಕ್ಷ್ಮಕ್ಕ, ಇನ್ನೊಂದ್ಕಿತ ಯಾವತ್ತು ಇಂಥ ಕೆಲಸ ಮಾಡಕ್ಕಿಲ್ಲ. ನೀನು ಹೇಳ್ದಂಗೆ ಇರ್ತೀನಿ ನಾನು, ಜಯಮ್ಮಕ್ಕ ಹೇಳ್ದಂಗೆ ಇರ್ತೀನಿ. ಅವ ಅಕ್ಕ ಕಾಲಲ್ಲಿ ತೋರಿಸಿದ ಕೈಯಲ್ಲಿ ಮಾಡ್ತೀನಕ್ಕ. ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ. ಬಿಟ್ಟು ಬಿಡ್ರಕ್ಕ, ಬಿಟ್ಬಿಡ್ರಿ. ಏಯ್, ಹಿಂದಕ್ ಬಾ, ನನ್ನ ಮನೆ ಒಳಗೆ ಹೋಯ್ತೀನಿ. ಏ ಗಂಡ, ಸೈಡಕ್ಕೆ ಬರ್ತೀಯಾ ಇಲ್ಲ ನಿಂಗೂ ಚುಚ್ಚು ಬಿಡ್ಲಾ?
ಯವ್ವ ನಡಿಯೇ, ಚುಚ್ಚು ಕಿಚ್ಚು ಬಿಟ್ಟಳ ಮ್ಯಾಗ ನಮ್ಗೆ ಯಾಕ್ ಬೇಕು? ನಡಿಯೇ ಸೈಡ್ಗ.
ಏ ಮುತ್ಕಿ, ನಿನ್ಗೂ ಒಂದ್ಸರಿ ಹೇಳ್ಬೇಕೇನೆ? ಸರ್ಕಳೆ ಅತ್ತಗೆ. ಅತ್ತೆ ಅಂತ ಬೇಸ್ ನೋಡ್ಕೊಂಡ್ರೆ ನನ್ನ ಬಗ್ಗೆನೇ ಮಾತಾಡ್ತೀಯ. ಸರ್ಕಳೆ ಎಲ್ಲ ಹುಡಿ ಸರ್ಕ. ಅತ್ತೆ ಅಂತ ಯಾವಳನ್ನ ನೋಡ್ಕೊಂಬಾರ್ದು. ಕೊನೆಗೆ ಏನು ಹೇಳು, ಕೈಗೆ ಚಿಪ್ ಕೊಟ್ಟು ಬಿಡ್ತಾರ. ಇನ್ನೊಬ್ಬಾಕಿನ ಕರ್ಕೊಂಬಂದು ಸರ್ಕ ತಗ. ಲೋ ಪಾಪ, ಕುಡ್ದ್ಬಿಟ್ರು ಹಚ್ಕೊಳಕಲ್ಲ, ಚುಚ್ಕಿದ್ಬಿಟ್ಟಲ್ಲ. ನಡಿ ಸರ್ಕ ಸರ್ಕ. ನನ್ನ ಗಾಡಿ ಗೆಳೆಯನ ಕೈಯಾಗ ಕೊಟ್ಟೆನ, ಓಡಿ ಓಡಿ ಬಂದೇನ, ನಿನ್ನ ಮುಂದೆ ನಿಂತೇನ, ನಿನ್ನ ಮಾರಿ ನೋಡಿ ಚುಚ್ಚಬೇಕನಸೈತಿ ಮಾವ ಮಾವ, ನಿನ್ನಂತ ದರಿದ್ರದೋನ್ ಎಲ್ಸ್ ಗಂಟು ಬಿದ್ಬಿಟ್ಟೋ ನಂಗ. ಮಾವ ಮಾವ, ನಿನ್ನಂತ ದರಿದ್ರದೋನ್ ಎಲ್ ಗಂಟು ಬಿದ್ಬಿಟ್ಟ ನಂಗ. ಏಯ್, ಇನ್ಮೇಲೆ ಮನೇಲಿ ನಾನು ಹೇಳ್ದಂಗೆ ನಡಿಬೇಕು ಅಷ್ಟೇ. ನಾನು ಹೇಳಿದ್ದು ಯಾರು ಮಾತು ಹಿಂದೆ ತಳಬೇಕಲ್ಲ. ಇವತ್ತು ಅವ್ರ ತಿಥಿನೇ ನಡ್ದೋಗ್ತವೆ. ನಾನೇ ಬೇಸ್ ಹೇಳಕತ್ತಾನೆ. ಈ ಮನೆ ನಂದು, ನಾನು ಉಳಿಸ್ಕೊಂಡಿರೋದು. ಏನು ಹೇಳು, ನಾನು ಉಳಿಸ್ಕೊಂಡಿರೋದು.
ತಿರ್ಗಿ ಈ ಕಡೆಕ ತಿರ್ಗಿ. ಏನೇ ಹಾ ತಿರ್ಗಾ.
ಈ ಹೇಳಕ ಏನು?
ಬೇಸ್ ಹೇಳಕತ್ತಾನೆ ಕೇಳು. ಈ ಮನೆಯಾಗ ತಿನ್ಕೊಂಡು ಉಣ್ಕೊಂಡು ಬೇಸ್ ಜಯಮುಖ ನೋಡ್ಕೊಂಡಿದ್ಯಾ, ಬೇಸ್ ಇರ್ತಿ. ನನ್ ಬಗ್ಗೆ ಮಾತಾಡೋದು ನನ್ ನೀನು ನಿಮ್ಮನೆ ವಿಚಾರ ಅದು. ಜಯಮಕ್ಕನ್ ನೋಡ್ಕೊಳಕಾರ ನೋಡ್ಕೊ, ಜಯಮಕ್ಕನ್ ಕೈ ನೀನಾರು ನೋಡ್ಕ, ಅದ್ ನನಗ್ ಬೇಕಾಗಿಲ್ಲ. ಆದ್ರೆ ನನ್ ಗಂಡನ್ ಬಗ್ಗೆ ನನ್ ಬಗ್ಗೆ ಏನಂತ ಒಬ್ರಕ್ಕಿಂತ ಏನಾರು ಮಾತಾಡಿ ಅಂತ ಗೊತ್ತಾಗಬೇಕಲ್ಲ ಲೌಡಿ. ಸರಿಯಾಗಿ ಕಲ್ಸ್ಕೊಂಬೇಕ ಹಂಗ ಓದಿ ಅದು. ಬೇಸ್ ಹೇಳಕತ್ತಾನೆ. ಟೀಕಾ ಮುಚ್ಕೊಂಡ್ ಕುಂತಿರ್ಬೇಕಷ್ಟೇ ಮನೆಯಾಗ. ನಿಂದೇನಾರು ದರ್ಪ ನನ್ ಮುಂದೆ ತೋರ್ಸಕ್ ಬಂದಿ ಅಂದ್ರ ಇವತ್ತು ಮಹಾಕಾಳಿ ಅವತಾರ ತೋರ್ಸಿ, ನಾಳೆ ರೌದ್ರ ಅವತಾರ ತೋರ್ಸ್ಬೇಕಾಗತ್ತ. ಮುಚ್ಕೊಂಡ್ ಹೋಗ್ತಾ ಇರೋಳಕ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.